ಹೆಸರು ನಿಖಿಲ್ ಅಂತ. ನಮ್ಮದು ಅರಸೀಕೆರೆ ಬಾಣಾವರ ಬೇನಹಳ್ಳಿ ಗ್ರಾಮ. ನಾನು ಆಂಜನೇಯ ದೇವಸ್ಥಾನ ಮತ್ತು ಬಸವನ ದೇವಸ್ಥಾನ, ಬೇರೆ ದೇವ್ರ ದೇವಸ್ಥಾನ ಪೂಜೆ ಮಾಡ್ತಾ ಇದ್ದೆ. ನಾನು 8 ತಿಂಗಳಿಂದ ಪೂಜೆ ಮಾಡ್ತಾಯಿದ್ದೆ. ಸುಮಾರು 2 ವರ್ಷದಿಂದ ಇನ್ನೊಬ್ಬರು ಪೂಜೆ ಮಾಡ್ತಾಯಿದ್ರು, ಬಸವರಾಜ್ ಅಂತ ಸಣ್ಣಪ್ಪ ಅಂತ ಪೂಜೆ ಮಾಡ್ತಾಯಿದ್ರು. ಅವ್ರು ತೀರೋದ ನಂತರ ಅವ್ರ ಮಗ ಪೂಜೆ ಮಾಡ್ತಾಯಿದ್ರು. ಅವ್ರ ಮಗಂಗೆ ದುಡ್ಡು ಬರೋದ ಕಾರಣ ಅವನು ಪೂಜೆ ಬಿಟ್ಟ. ಅದಾದಮೇಲೆ ಇನ್ನೊಬ್ಬರಿಗೆ ನೇಮಕಾತಿ ಮಾಡಿದ್ರು ಊರಿನ ಮುಖಂಡರುಗಳು. ಅವ್ರಿಗೂ ದುಡ್ಡು ಬಂದಿಲ್ಲ ಅಂತಂದ್ರು. ನಾನು ಹೋಗಿ ದೇವಸ್ಥಾನ ಪೂಜೆ ಮಾಡ್ತೀನಿ ಅಂತಂದೆ. ತಹಸೀಲ್ದಾರ್ ಹತ್ರ ಬಂದು, ಸರ್ ಏನಕ್ಕೆ ದುಡ್ಡು ಬರ್ತಾ ಇಲ್ಲ, ದೇವಸ್ಥಾನ ದುಡ್ಡು ಬರ್ತಾ ಇಲ್ಲ ಅಂತ ಹೇಳಿದಾಗ, ನೀವು ಹೋಗ್ಬಿಟ್ಟು ಆದಿಚುಂಚನಗಿರಿ ಮಠದಲ್ಲಿ ಆಗಮನ ಪತ್ರ ಅಂತ ಕೊಡ್ತಾರೆ, ಅದು ಎತ್ಕೊ ಬಂದ ಇಟ್ಕೆನೆ ನಿಮಗೆ ದುಡ್ಡು ಬರುತ್ತೆ ಅಂತ ಹೇಳಿದ್ರು. ಊರವ್ರ ಹತ್ರ ಎಲ್ಲ ಹೇಳ್ಬಿಟ್ಟು ದುಡ್ಡು ಬರಬೇಕು ಅಂದ್ರೆ ನಾನು ಹೋಗಿ ಆಗಮನ ಪತ್ರ ಕಲಿಬೇಕು ಅಂತ ಹೇಳ್ದೆ. ಸರಿ ಆಯಿತು, ಹೋಗಿ ಕಲ್ಕೋಬಿಟ್ಟು ಬನ್ನಿ, ಆಗಮನ ಪತ್ರ ತಗೊಂಬನ್ನಿ ಅಂತಂದ್ರು. ಹೋಗಿ ಆಗಮನ ಪತ್ರ ತಗೊಬಂದು ಊರ ಹತ್ರ ತಗೊಬಂದಿದ್ದೀನಿ ಅಂತ ಹೇಳ್ದೆ. ಸರಿ ಆಯಿತು ಅಂತ ಎಲ್ಲರೂ ಊರವರೆಲ್ಲ ಸೇರಿ ಸೈನ್ ಮಾಡ್ಕೊಂಡು ಕೊಟ್ಟರು. ಫಸ್ಟು ಸ್ಟಾರ್ಟಿಂಗು ತಗೊಂಡೋಗ್ಬಿಟ್ಟು ನಮ್ಮ ತಹಸೀಲ್ದಾರ ಕೊಟ್ಟು, ಸರ್ ಈ ಥರ ಆಗಿದೆ ನೋಡಿ, ಎಲ್ಲರೂ ಸೈನ್ ಮಾಡಿದ್ದಾರೆ ಬನ್ನಿ ಅಂತ ಹೇಳಿದಾಗ ಅವ್ರೇನು ಮಾಡಿದ್ರು, VARನ ಕಳಿಸಿದ್ರು ಊರಿಗೆ. VR ಬಂದಾದಾಗ ಸರಿ ಆಯಿತು, ಇವ್ನು ಪೂಜೆ ಮಾಡ್ತಾ ಇದ್ದಾನ ಒಪ್ಕೊಂಡು ಎಲ್ಲರೂ ಸೈನ್ ಮಾಡಿ 8 ತಿಂಗಳಿಂದ ಮಾಡ್ತಾ ಇದ್ದಾನೆ, ಪೂಜೆ ಮಾತ್ರ ನಾವು ಮಾಡಬೇಕು, ದುಡ್ಡು ಮಾತ್ರ ನಮ್ಮ ಅಕೌಂಟಿಗೆ ಬರಬಾರ್ದು ಅಂತ ಕೇಳಿದೆ. ಒಂದು ದೊಡ್ಡ ತಪ್ಪಾಗಿ ಪೂಜೆಯಿಂದ ತಗ್ಸಿದ್ರು. ಅದಕ್ಕೆ ಕಾರಣ ಏನು ಅಂತಂತಂದ್ರೆ, ಆ ಬೆಳ್ಳಿ ಆಗಲಿ ಒಡವೆ ಆಗಲಿ ಭಕ್ತರುಗಳು ಬಂದಂಥವ್ರು ಯಾರೇ ಆಗಲಿ ನಾವು ಅವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಡವೆ ತಗೊಬನ್ನಿ, ಒಡವೆ ಹಾಕೊಂಡು ತಗೊಬನ್ನಿ ಅಂತ ಕೇಳಿದ್ರು. ಅದು ಸ್ವಲ್ಪ ಒಡವೆಗಳು ಊರಿನ ಮುಖಂಡರುಗಳ ಹತ್ರ ಇದೆ. ಅದು ಊರಿನ ಮುಖಂಡರು ಕೇಳಿದಾಗ ನಮಗೆ ಸಿಟ್ಟು ಬಂತು ಅವ್ರ ಮೇಲೆ. ಇವು ನನ್ನ ಹತ್ರ ಬಂದು ಕೇಳ್ತಾ ಇದ್ದಾನಲ್ಲ ಒಡವೆಗಳೆಲ್ಲ, ಇವಾಗ ದೇವಸ್ಥಾನಗಳಿಗೆ ದುಡ್ಡು ಎತ್ತುತ್ತಾರೆ ಎಷ್ಟೋ ಜನ, ನಾವು ಹೋಗಿ ದುಡ್ಡು ಎತ್ತಿದ್ವಿ. ದುಡ್ಡು ಎತ್ತಿದಾಗ ಇಂತಿಂತ ಇಷ್ಟಿಷ್ಟು ದುಡ್ಡು ಕೊಟ್ಟಿದ್ದಾರೆ, ಊರವ್ರನ್ನೆಲ್ಲ ಕರೆಸಿ ಎಲ್ಲರೂ ಒಂದೇನೆ ಜನಗಳು, ಕಾಲೋನಿಯವರಾಗ್ಲಿ ಒಂದು ಕುರುಬ್ರಾಗ್ಲಿ ಎಲ್ಲರೂ ಕರ್ರಿ, ಎಲ್ಲರೂ ದೇವಸ್ಥಾನ ಒಳಗಡೆ ಬರಬೇಕು, ಎಲ್ಲರಿಗೂ ಒಂದು ಅಧಿಕಾರ ಇದೆ, ಒಂದು ದೇವಸ್ಥಾನ ಉದ್ಧಾರ ಆಗಬೇಕು, ಒಂದು ಊರು ಉದ್ಧಾರ ಆಗಬೇಕು, ಒಂದು ಜಾತ್ರೆ ನಡಿಬೇಕು ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂತ ಕೇಳಿದೆ. ನೀನು ಯಾರು ಇದೆಲ್ಲ ಮಾಡೋಕ್ಕೆ, ನಾವು ನಿಮಗೆ ಅವಕಾಶ ಮಾಡ್ಕೊಂಡು ಕೊಡಲ್ಲ, ದುಡ್ಡು ನನ್ನ ಅಕೌಂಟಿಗೆ ಬರಬೇಕು, ಹಂಗಿದ್ರೆ ಪೂಜೆ ಮಾಡೋದಿದ್ರೆ ಮಾಡು, ಇವೆಲ್ಲ ಬಿಟ್ಬಿಟ್ಟು ಟೇಸ್ಟೆಗಳ ನೀನು ಪೂಜೆ ಬಿಡಲೇಬೇಕು ಅಂತೇಳಿ ಅನಾವಶ್ಯಕವಾಗಿ ದುಡ್ಡನ್ನ ತಿನ್ಕೊಂಡು, ಇವಾಗ ನಮ್ಮದು 500 ರೂಪಾಯಿ ದುಡ್ಕೋಬೇಕು ಅಂದ್ರೆ ಒಂದು ಕಷ್ಟ ನಿಮಗೆ ಗೊತ್ತಿರುತ್ತೆ, ಬೇರೆಯವ್ರ ಕೈಲಿ ಹೋಗಿ ಬೈಸ್ಕೊಂಡು 500 ರೂಪಾಯಿ ದುಡ್ದಿರ್ತೀವಿ. ಇವ್ರು ದೇವಸ್ಥಾನಗಳಿಗೆ ಹೆಸರು ಬರ್ಸ್ಕೊಂಡು ನಮ್ಮ ಹತ್ರ ದುಡ್ಡು ಎತ್ತಿದ್ದು ನಮಗೆ ಲೆಕ್ಕ ಕೊಟ್ಟಿಲ್ಲ ಅಂದರೆ ನಾವೇನು ಮಾಡಬೇಕು? ಆ ದುಡ್ಡನ್ನ ಎತ್ಕೊಂಡು ಇಟ್ಕೊಂಡಾದ್ಮೇಲೆ ಇವರೇ ದೇವಸ್ಥಾನ ಕಟ್ಸೋದು. ಸುಮಾರು ಜನಕ್ಕೆ ನಮ್ಮ ಊರವ್ರಿಗೂ ಗೊತ್ತು ದುಡ್ಡು ಯಾರ್ಯಾರು ಎತ್ತಿದ್ದಾರೆ, ಏನೇನು ಮಾಡಿದ್ದಾರೆ ಅಂತ. ಅದು ಒಬ್ರಿಗೂ ಲೆಕ್ಕ ಗೊತ್ತಿಲ್ಲ. ಯಾರ ಮನೇಲಿ ಇಷ್ಟು ಗ್ರಾಮು ಬೆಳ್ಳಿ ಇದೆ, ಒಡವೆ ಇದೆ.
ನಿಮ್ಗೆ ಏನಾಗಬೇಕು ಈಗ ಹೇಳಿ? ನಿಮ್ಮ ಡಿಮ್ಯಾಂಡ್ ಏನಾಗಬೇಕು ಹೇಳಿ?
ನಮ್ಮ ಡಿಮ್ಯಾಂಡ್ ಏನು ಅಂದರೆ, ಇದು ನಂದು ಒಬ್ಬಂದೇ ಸಮಸ್ಯೆ ಅಲ್ಲ, ಇಲ್ಲಿ ಎಷ್ಟೋ ಜನ ಇನ್ನೂ ಕಾಲೋನಿಗಳು ಅಂತ ಅದು ಹಂಗೆ ಉಳಿದಿದೆ. ಅವರು ಸಹ ದೇವಸ್ಥಾನಗಳಿಗೆ ಬರಬೇಕು, ಎಲ್ಲ ಅಟ್ಟೆರು ದೇವಸ್ಥಾನಕ್ಕೆ ಬರಬೇಕು, ನಮ್ಮೂರಲ್ಲಿ ಒಂದು ಜಾತ್ರೆಗಳು ಆಗಬೇಕು, ಫಂಕ್ಷನ್ಗಳು ಆಗಬೇಕು, ದೇವಸ್ಥಾನದಲ್ಲಿ ಅನ್ನದಾನ ಆಗಬೇಕು, ಗೌಡ್ತನ ಬಿದ್ದೋಗ್ಬಿಡ್ಬೇಕು, ಪಟೇಲ್ರು ಅನ್ನೋದು ಬಿದ್ದೋಗಿ ಎಲ್ಲರೂ ಒಂದೊಂದು ಫಂಕ್ಷನಲ್ಲಿ ಎಲ್ಲರೂ ಗೌಡತನದಿಂದ ನಿಂತ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಒಂದು ಅವಕಾಶ ಮಾಡ್ಕೊಂಡು ಕೊಟ್ಟು, ಇವಾಗ 8 ತಿಂಗಳು ನಮ್ಮೂರಲ್ಲಿ ಅವಕಾಶ ಮಾಡ್ಕೊಂಡು ಕೊಟ್ಟರು ಪೂಜೆ ಹೆಂಗೆ ಮಾಡೋದು ಅಂತ ಇನ್ನೊಂದು ಅವಕಾಶ ಮಾಡ್ಕೊಂಡು ಕೊಟ್ಟು ಎಲ್ಲರೂ ಬಂದು ಪೂಜೆ ಮಾಡು ಅಂದರೆ ಮಾತ್ರ ನಾನು ಮಾಡ್ತೀನಿ. ಹೆಂಗೆ ಮಾಡ್ಬೋದು, ಯಾವ ಥರ ಮಾಡ್ಬೋದು ಅಂತ ನೆಕ್ಸ್ಟ್ ಸತಿ ಇನ್ನೊಂದು 5 ವರ್ಷ ಬಿಟ್ಟು ತೋರಿಸಿದ್ರೆ ಗೊತ್ತಾಗುತ್ತೆ, ನನ್ನಂತ ಮಾದರಿಯಾಗಿರೋ ಹುಡುಗ ಗೊತ್ತಾಗುತ್ತೆ. ಬರಬೇಕು, ಎಲ್ಲರೂ ಬಂದು ನನಗೆ ಸಹಕರಿಸಿ, ಏನು ತಪ್ಪಿದೆ ಅಂತ ಊರವ್ರ ಮುಂದೆ ಕೇಳಿ, ನನ್ನ ಪೂಜೆಲಿ ಏನಾರ ತಪ್ಪು ಮಾಡಿದ್ರೆ ಪೂಜೆ ಬಿಡಿಸಿ, ನಾನು ಏನಾರ ದೇವಸ್ಥಾನದಲ್ಲಿ ಒಡವೆ ಆಗಲಿ ದುಡ್ಡಾಗಲಿ ಏನೋ ಎತ್ಕೊಂಡಿದ್ರು ಅದು ಪರವಾಗಿಲ್ಲ. ನಾನು ಕೇಳಿದ್ದು, ನಾನು ಪೂಜೆ ಮಾಡಿದ್ದು ದುಡ್ಡು ನನಗೆ ಕೊಡಿಸಿ ಅಂತಂದರೆ ಊರಿನ ಮುಖಂಡರುಗಳೆಲ್ಲ ಪೂಜೆ ದುಡ್ಡು ಬರಬಾರ್ದು ಅಂತ ನಿಲ್ಸಿದ್ದಾರೆ. ಪಾಪ ಆ ಹುಡುಗ ಪೂಜೆ ಮಾಡಿದ್ದು ಅವ್ರ ಅಪ್ಪ ಅವ್ರು ಎದುರಿಸಿರೋದಕ್ಕೆ ಆ ಹುಡುಗ ನನಗೆ ದುಡ್ಡೇ ಬೇಡ ಅಂತ ಹೇಳೋ ಲೆಕ್ಕಾಚಾರಕ್ಕೆ ಬಂದಿದ್ದಾನೆ. 1,20,000 ದುಡ್ಡು. ನಾವು ಇವಾಗ ಎಣ್ಣೆ ಭಜನೆ ಆಗಲಿ ಹೂವಾಗಲಿ ಎಲ್ಲ ತೊಗೊಂಡೋಗಿರೋದು ಊರವ್ರು ನೋಡಿದ್ದಾರೆ, ಅನ್ನದಾಸೋಹ ಎಲ್ಲ ನಾನು ಕೊಟ್ಟಿದ್ದೀನಿ. ಇವಾಗ ನನ್ನ ದುಡ್ಡು ನನಗೆ ಬರ್ದಂಗೆ ಮಾಡಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು, ಏನು ಮಾಡಬೇಕು?
Hassan ಸಮಾಚಾರ, ನೈಜ ಸುದ್ದಿಗಳ ಅನಾವರಣ.